ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಂದಿನ ಬೆಂಗಳೂರಿನ ಯಶವಂತಪುರ ಮಾರುಕಟ್ಟೆಯಲ್ಲಿನ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಹೇಗಿದೆ ಅಂತಕ್ಕಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಒಂದು ಚಾನಲ್ನಲ್ಲಿ ನಾವು ಯಾವುದೇ ಮಾರುಕಟ್ಟೆಗಳ ಬೆಲೆಗಳ ಅಪ್ಡೇಟನ್ನು ನೀಡ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗಿದ್ರೆ ಇಂದಿನ ಬೆಂಗಳೂರಿನ ಯಶವಂತಪುರ ಮಾರುಕಟ್ಟೆಯಲ್ಲಿ ಈರುಳ್ಳಿಯ ಮಾರುಕಟ್ಟೆ ಬೆಲೆ ನೋಡೋದಾದರೆ ಸ್ನೇಹಿತರೆ, ಇಂದು ಯಶವಂತಪುರ ಮಾರುಕಟ್ಟೆ ಏನಿದೆ ಹಬ್ಬದ ನಿಮಿತ್ತವಾಗಿ ಆ, ರಜೆ ಇರುವಂಥದ್ದು ಸ್ನೇಹಿತರೆ. ಯಶವಂತಪುರ ಮಾರುಕಟ್ಟೆ ರಜೆ ಇರುವಂಥದ್ದು. ಆದರೆ ನಿನ್ನೆಯ ರೇಟ್ ನೋಡೋದಾದ್ರೆ ಸ್ನೇಹಿತರೆ, ಒಂದು ಕೆ ಜಿಗೆ ಐದು ರೂಪಾಯಿದಿಂದ ಹಿಡಿದು ಇಪ್ಪತ್ತು ರೂಪಾಯಿವರೆಗೂ ನಡೀತಾ ಇತ್ತು ಸ್ನೇಹಿತರೆ. ಒಂದು ಕೆ ಜಿಗೆ ಈರುಳ್ಳಿ ರೇಟು ಒಂದು ಐದು ರೂಪಾಯಿದಿಂದ ಇಪ್ಪತ್ತು ರೂಪಾಯಿವರೆಗೂ ಗರಿಷ್ಠ ಬೆಲೆ ಇತ್ತು ಸ್ನೇಹಿತರೆ. ಹಾಗಿದ್ರೆ ನಾಳೆ ಮತ್ತೆ ಯಥಾಸ್ಥಿತಿಯಾಗಿ ಮಾರ್ಕೆಟ್ ಓಪನ್ ಆಗುವಂಥದ್ದು ಸ್ನೇಹಿತರೆ. ಆದರೆ ನಾಳೆ ರೇಟ್ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ನಾವು ಹೇಳ್ತೀವಿ ಸ್ನೇಹಿತರೆ. ಇವತ್ತು ಮಾರುಕಟ್ಟೆ ಆ, ರಜೆ ಇರೋದ್ರಿಂದ ಆ, ನಾಳೆ ಹೆಚ್ಚಾಗಿ ಈರುಳ್ಳಿ ಬರುವಂಥದ್ದು ಸ್ನೇಹಿತರೆ. ಆವಾಗ ರೇಟ್ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದನ್ನು ತಿಳಿಸ್ತೀವಿ. ಹಾಗಿದ್ರೆ ಆ, ಇನ್ನು ಅನೇಕ ಮಾರುಕಟ್ಟೆಗಳ ಬೆಲೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.